ನುಸಿ ರೋಗ ಬಂದದ್ದೇನೆ ಯಾವುದೋ ಒಳ್ಳೆ ಕೆಮಿಕಲ್ ಇವರು ತಂದು ಬಿಟ್ಟಿರ್ಬೇಕು ಸರ್. ಯಾಕೆಂದರೆ ಮಾವು ಗಿಡಕ್ಕೆ ಜೋನಿ ಹುಳ ಅಂತ ಒಂದು ಬಂದಿದೆ ಸರ್. 0.1 ml ಹೊಡೆದ್ರೆ ಕಾನ್ಫಿಡರ್ ಸತ್ತೋಗೋದು. ಇವತ್ತು 1 ಗ್ರಾಮ್ಗೆ ರೆಕಮೆಂಡ್ ಮಾಡಿದ್ದಾರೆ. ಇಡೀ ಕೆಮಿಕಲ್ ಏನಿದೆ, ಸ್ಪ್ರೇ ಮಾಡೋದೇನಿದೆ, ಅದನ್ನು ಒಂದು ವರ್ಷಕ್ಕಾದ್ರೂ ಒಂದು ಸಾರಿ ಲ್ಯಾಬ್ ಟೆಸ್ಟ್ ಮಾಡಿ ಈ ಸರಿಯಾಗಿ ನೀವು ಸ್ಪ್ರೇ ಮಾಡಿ ಅಂತ ಹೇಳೋರು ಒಬ್ಬರು ಇಲ್ಲ ಸರ್. ಯಾವುದೋ ತರ್ತಾನೆ ಮಾವಿನಕಾಯಿ ಸೀಸನಲ್ಲಿ ನಮ್ಮ ಶಾಸಕರು ಗೊತ್ತಿರ್ಬೋದು, ಎಲ್ಲ ಏಜೆಂಟ್ಗಳು ತಂದು ಬಿಟ್ಬಿಡ್ತಾರೆ ಮೆಡಿಸಿನ್ ಅಂಗಡಿ. ಅವ್ನು ಇಷ್ಟ ಬಂತಂದು ಹೊಡಿತಾ ಇರ್ತಾರೆ, ನಾವು ಹೊಡಿತಾ ಇರ್ತೀವಿ, ಒಂದು ಹುಳ ಸಾಯೋದಿಲ್ಲ. 50 ಗ್ರಾಮ್ ನಾವು ಕುಡಿದ್ರೆ ನಾವು ಸತ್ತೋಗ್ತೀವಿ, ಒಂದು ಹುಳ ಸಾಯಲ್ಲ ಅಂದಾಗ ಇದೆಲ್ಲನೂ ನಾನು ಹೇಳೋದು, ಈ ತೆಂಗಿರ್ಬೋದು ಮಾವಿರ್ಬೋದು, ನೀವೇನು ನೋಡ್ತಾ ಇದ್ರಿ, ಇದಕ್ಕೆಲ್ಲ ಮಿಗಿಲಾದ ಒಂದೇ ಒಂದಿದೆ. ನಮಗೆ ಏನು ಔಷಧಿ ಹೊಡಿಯೋಕ್ಕೆ ಸ್ಪ್ರೇ ಕೊಡೋಕ್ಕೆ ತರ್ತಾರಲ್ಲ, ಔಷಧಿ ನೀವು ಚೆಕ್ ಮಾಡೋ ಗಂಟ ಈ ನಮ್ಮ ಸಮಸ್ಯೆ ಹೋಗಲ್ಲ.
ಅಷ್ಟು ಮಾತ್ರ ಅಲ್ಲ, ಮೊನ್ನೆ ಅಗ್ರಿಕಲ್ಚರ್ ಮಿನಿಸ್ಟ್ರೇ ಹೇಳ್ತಾ ಇದ್ರು, ಏನಂದ್ರೆ ನೀವು ಯಾವುದೋ ಒಂದು ಫರ್ಟಿಲೈಸರ್ ತಗೊಳಕ್ ಹೋಗ್ತೀರಿ, ಅಲ್ಲಿ ಫರ್ಟಿಲೈಸರ್ ತಗೊಂಡೋಗಕ್ಕೆ ಹೋದಾಗ ಆ ಫರ್ಟಿಲೈಸರ್ ಅಂಗಡಿಯವನು ನಿಮ್ಗೆ ಇನ್ನೊಂದು ಬಾಟ್ಲ್ ಕೊಡ್ತಾನೆ, ಇದನ್ನ ತಗೊಂಡೋಗಿ ಕೊಡಿ ಅಂತ. ಆ ರೈತರು ಏನ್ ಮಾಡ್ತಾರೆ, ತಗೊಂಡ್ ಬಂದು ಹೊಡಿತಾರೆ. ಅದೊಂದು ದೊಡ್ಡ ದಂಧೆ ಆಗಿ ಬಿಟ್ಟಿದೆ ಅಂತೆ. ಅದಕ್ಕೀಗ ಅವರು ಹೊಸ ಕಾನೂನೇ ತರ್ತಾ ಇದ್ದಾರೆ. ಹಂಗಾಗಿ ರೈತರು ಸ್ವಲ್ಪ ಕೇರ್ಫುಲ್ ಇರ್ಬೇಕು ಸರ್.
ಹಂಗೆ ಔಷಧಿ ಹೊಡಿಕ್ ಬಂದು ಅದನ್ನ ಟೆಸ್ಟ್ ಮಾಡಿ ಇದು ಪರಿಣಾಮಕಾರಿಯಾಗಿ ನಮ್ಮ ಮಾವು ತೆಂಗುಗೂ ಅನುಕೂಲ ಆಗುತ್ತೆ ಅಂತ ನಮ್ಗೆ ಸರ್ಟಿಫಿಕೇಟ್ ಕೊಡೋರು ಯಾರು? ನಾವು ಹೋಗ್ತೀವಿ, ಅವನು ಈಗ ಕಾಂಪಿಟೇಷನ್ ತಡೆ ಹೂ ಬಿಡ್ತಾ ಇದೆ, ಮಾವು ಸೊಸಿ ತಂದು ಹೊಡಿಬೇಕು, ಹೊಡಿತೀವಿ.
ಮಾತ್ರ ನೀವ್ ಹೇಳ್ತೀರಾ, ಇದನ್ನ ಮುಂದೆ ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತೀರಾ. ರೈತರಿಗೆ ಮಾಹಿತಿ ಕೊಡೋದು ಹೇಗೆ? ರೈತರಿಗೆ ADS ಆಗ್ಲಿ DD ಅವರಾಗ್ಲಿ ಮಾಹಿತಿ ಕೊಡ್ತಾ ಇಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಸಾಹೇಬ್ರು ಹೇಳ್ದಂಗೆ
6 ತಿಂಗಳು ಸುಮ್ಮನೆ ಇರ್ತೀರ ನೀವು.
ಒಂದ್ ನಿಮಿಷ ಕೇಳಿ ಇಲ್ಲಿ, ಕೇಳಿ ಇಲ್ಲಿ, ಒಂದ್ ನಿಮಿಷ ಕೇಳಿ ಇಲ್ಲಿ. ಈಗ CDB ಅವರು ಬಂದಿದ್ದಾರೆ, ಅವರು ಈ ವರ್ಷಕ್ಕೆ ಏನಾದರೂ ಕಾರ್ಯಕ್ರಮ ಕೊಡ್ಬೋದು ನಮಗೆ ಪುನಶ್ಚೇತನ ಅನ್ನೋದ್ರ ಬಗ್ಗೆ ಅವರು ಹೇಳ್ತಾರೆ.
ಕೋಕೋನಟ್ ಡೆವಲಪ್ಮೆಂಟ್ ಬೋರ್ಡ್ ಇದೆಯಲ್ಲ, CDB ಅವರು ಕೊಡಬೇಕು. ಅಲ್ಲಿ ಹನುಮಂತೇಗೌಡರಂತ ಡೈರೆಕ್ಟರ್ ಈಗ ಅವ್ರ ಹತ್ರ ಮಾತಾಡ್ತೀವಿ.
ರೈತರುಗಳು ಅವರದೇ ಆದಂಥ ಒಂದು ಸಮಸ್ಯೆಗಳನ್ನು ಹೇಳ್ತಾ ಇದ್ದಾಗ ಅದನ್ನು ಪರಿಗಣಿಸಿ ಅದಕ್ಕೆ ಉತ್ತರ ನೀಡುವಂಥದ್ದು ತಮ್ಮ ಒಂದು ಬಡವಳಿಕೆ. ಆಮೇಲೆ ಒಂದು ಇಲ್ಲಿ ಶಾಸಕರು CP Yogeshwar Saheb ಬಂದಿದ್ದಾರೆ, ಇಕ್ಬಾಲ್ ಹುಸೇನ್ ಸಾಹೇಬ್ರು ಯಾಕೆ ಬಂದಿಲ್ಲ?
ಈಗ ಶಾಸಕರಿಗೆ ನಾವು ಮತ್ತೆ ಸಂಸದರಿಗೆ ಎಲ್ರಿಗೂ ನಾವು ಹೇಳಿದ್ದೀವಿ.
ಹ್ಞೂ.
ಕಾರಣಾಂತರಗಳಿಂದ ಅದು ಅವ್ರಿಗೆ ಬೇರೆ ಕಾರ್ಯಕ್ರಮ ಇದಾಗಿದ್ದಕ್ಕೆ ಬರ್ಲಿಕ್ಕೆ ಆಗಿಲ್ಲ.
ಅದೇ.
ಅವರು ಕೂಡ ರೈತರೇ ಅಲ್ವಾ, ಅವರು ಕೂಡ ನಾವು ಅವ್ರ ತೋಟದಲ್ಲಿ ತೆಂಗು ಬೆಳೆಯೋದು, ಅಡಿಕೆ ಬೆಳೆಯೋದು, ಬಾಳೆ ಬೆಳೆಯೋದು ಅವರು ಎಲ್ಲ ಮಾಡ್ತಾ ಇದ್ದಾರೆ. ಬಟ್ ಅವ್ರಿಗೂ ಕೂಡ ಆಸೆ ಇತ್ತು ಇಲ್ಲಿ ಬರ್ಲಿಕ್ಕೆ ಅಂತ. ಕೊನೆ ಕ್ಷಣದಲ್ಲಿ ಏನೋ ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು.
ಯಾವ ಕಾಯಿನ ನಾವು ಯಾವ ತಳಿನ ಸೆಲೆಕ್ಟ್ ಮಾಡ್ಕೊಳ್ತೀವಿ ಅನ್ನೋದು ಭಾಳ ಮುಖ್ಯ. ಸೊ ಇತ್ತೀಚಿನ ದಿನಗಳಲ್ಲಿ ಆಲ್ಮೋಸ್ಟ್ ಆಲ್ 20 ವರ್ಷ 30 ವರ್ಷ ಮರಗಳಲ್ಲಿ ನುಸಿ ರೋಗಗಳು ಆಗಿರ್ಬೋದು, ದುಂಬಿಗಳ ಕೊರತೆ ಆಗಿರ್ಬೋದು, ಸೊ ಅವೆಲ್ಲನೂ ಜಾಸ್ತಿ ಆಗ್ತಾ ಇದೆ. ಸೊ ಇತ್ತೀಚಿನ ದಿನಗಳಲ್ಲಿ ಹೈಬ್ರಿಡ್ ಅಂತ ಏನು ಬರ್ತಾ ಇದೆಯಲ್ಲ, ಈ DJ ಆಗ್ಬೋದು, 2 ವರ್ಷಕ್ಕೆ ಕಾಯಿ ಬಿಡುವಂಥದ್ದು. ಸೊ ಅದಕ್ಕೂ ಇದಕ್ಕೂ ಯಾವುದು ಸೊ ಬೆಸ್ಟ್ ಅಂತ ಅನ್ಸುತ್ತೆ? ಯಾಕೆಂದ್ರೆ ಈಗ ನಾವು ಸೆಲೆಕ್ಟೆಡ್ ಮಾಡ್ಕೊಳ್ಳೋದ್ರಲ್ಲಿ ಎಲ್ಲೋ ಎಡವುತ್ತಾ ಇದೀವ, ಯಾಕಂದ್ರೆ ಅದಕ್ಕೆ ನೀರು ಜಾಸ್ತಿ ಕೇಳ್ತಾ ಇದೆ, ದುಂಬಿಗಳ ರೋಗ ನಿರೋಧಕ ಶಕ್ತಿ ತಡ್ಕೊಳ್ಳುವಂಥ ಶಕ್ತಿ ನಮ್ಮ ಹೈಬ್ರಿಡ್ ತಳಿಗಳಿಗೆ ಇಲ್ಲ.
ಯಾಕಂದ್ರೆ ಒಂದ್ಸಲ ಹಾಕಿದಾಗ 40ರಿಂದ 50 ವರ್ಷ ಇರುತ್ತೆ ಅದು. ನೀವು ಯಾವ್ದಾದ್ರು ಒಂದು ರಾಂಗ್ ತಳಿನ ಸೆಲೆಕ್ಟ್ ಮಾಡಿದರೆ ಭಾಳ ಕಷ್ಟ ಆಗುತ್ತೆ. ಅಥವಾ ನೀವು ಮಳೆಯನ್ನು ಅನುಸರಿಸಿಕೊಂಡೇ ಬೆಳೆಯುವಂಥ ಪ್ರದೇಶಗಳಿರ್ಬೋದು, ಅಲ್ಲಿಗಾಗಿಯೇ ಕೆಲವು ತಳಿಗಳಿದ್ದಾವೆ. ಎಲ್ಲಿ ನೀರಾವರಿ ಚೆನ್ನಾಗಿದೆ ಅಲ್ಲಿ ಬೇಕಾಗಿದ್ದೇ ತಳಿಗಳಿದ್ದಾವೆ. ನಿಮ್ಮ ಪರ್ಪಸ್ ಏನಿದೆ, ನಿಮಗೆ ಎಳನೀರಿಗೆ ಮಾಡಬೇಕಾ ಅಥವಾ ಕೊಬ್ಬರಿಗೆ ಮಾಡಬೇಕಾ, ಅದಕ್ಕಾಗಿಯೇ ಬೇರೆ ಬೇರೆ ತಳಿಗಳಿದ್ದಾವೆ. ಸೊ ಈ ತಳಿಗಳ ಬಗ್ಗೆ ತಿಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್.
ಏನು ನಾವು ಭೂಮಿಗೆ ಹಾಕುವಂಥದ್ದು ಭೂಮಿ ಫರ್ಟಿಲಿಟಿ. ನಾವು ತಲೆ ಎತ್ತಿ ತೆಂಗಿನಕಾಯಿ ನೋಡಬೇಕಾದ್ರೆ ತಲೆ ಬಗ್ಗಿಸಿ ಭೂಮಿ ನೋಡಬೇಕು. ಸೊ ನಾವು ಭೂಮಿ ಫಲವತ್ತತೆ ಜಾಸ್ತಿ ಆಗಬೇಕು ಅಂದಾಗ ಅಲ್ಲಿನ ಸಾವಯವ ಅಂಶಗಳನ್ನ ಜಾಸ್ತಿ ಮಾಡಬೇಕು. ಈ ಕಡೆ ಸಾವಯವ ಅಂಶಗಳನ್ನ ಜಾಸ್ತಿ ಮಾಡೋದ್ರಿಂದ ಅಲ್ಲಿ ಸೂಕ್ಷ್ಮಾಣು ಜೀವಿಗಳು, ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗಿ ಆಟೋಮೆಟಿಕ್ಕಾಗಿ ಪ್ಲ್ಯಾಂಟ್ನ ಹೆಲ್ತ್ ಚೆನ್ನಾಗಾಗುತ್ತೆ. ಸೊ ಈ ಕಡೆ ನಾವು ಆರ್ಗಾನಿಕ್ ಅಂಶನ ಜಾಸ್ತಿ ಮಾಡ್ತಾ ಆ ಕಡೆ ಕೆಮಿಕಲ್ ನಾವು ಬೇರೆ ಬೇರೆದನ್ನ ಬುಡಕ್ಕೆ ಕೊಡೋದ್ರಿಂದ ಸೊ ಆರ್ಗಾನಿಕ್ ಮ್ಯಾಟರ್ಸು ಮತ್ತು ಸೂಕ್ಷ್ಮಾಣು ಜೀವಿಗಳು ಅದು ಡ್ಯಾಮೇಜ್ ಆಗೋದಿಲ್ವಾ?
ಮಣ್ಣಿಗೆ ಆಹಾರ ಅಂದ್ರೆ ಸಾವಯವ ವಸ್ತು ಕೊಡಲೇಬೇಕು, ತಪ್ಪಲಿಕ್ಕೆ ಆಗೋದೇ ಇಲ್ಲ. ಅದು ಕೊಟ್ಟಾಗ ಮಣ್ಣಿನ ಸೂಕ್ಷ್ಮಾಣುಜೀವಿಗಳು ಚೆನ್ನಾಗಿ ಬರ್ತಾ ಇರ್ತವೆ. ಆಮೇಲೆ ಗಿಡಕ್ಕೆ ಬೇಕಾದ ಆಹಾರ ಕೊಡ್ಲೇಬೇಕಾಗತ್ತಂದ್ರೆ ಈ ಮಣ್ಣಿಂದ ಸಿಗುವಂತ ಆಹಾರ ಗಿಡಕ್ಕೆ ಸಾಕಾಗಲ್ಲ. ಅದು ಕಡಿಮೆ ಆದ್ರೆ ಇಳುವರಿ ಮತ್ತೆ ಬರಲ್ಲ, ಇಳುವರಿ ಬರಲ್ಲ, ಇದು ಬರಲ್ಲ, ಇಂಪ್ರೂವ್ ಆಗಲ್ಲ. ಆದ್ರೆ ಎರಡು ಮಿಕ್ಸ್ ಮಾಡಿ ಕೊಟ್ಟಾಗ ತೊಂದರೆ ಏನಿಲ್ಲ, ತೊಂದರೆ ಏನೂ ಆಗಲ್ಲ.